ಈ ಬಡಾವಣೆಯ ನಾಗರಿಕರು ಮತ್ತು ನನ್ನ ಹೊರಗಡೆ ಏರಿಯಾ ಜನಗಳೆಲ್ಲ ನನಗೆ ಭಾಳ ಆತ್ಮೀಯರಿದ್ದಾರೆ.
ಹೌದು.
ಅವರೆಲ್ಲ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ 6ನೇ ವರ್ಷ ಪೂರೈಸಿದ್ದೀನಿ. ಸೌತ್ ಇಂಡಿಯಾದಲ್ಲಿ 3ನೇ ದೇವಸ್ಥಾನ ಇದು, lakshmi vallabha ganapathi.
ಎಲ್ಲೂ ಕೂಡ ನೀವು ಈ ದೇವಸ್ಥಾನ ನೋಡಕ್ ಸಾಧ್ಯನೇ ಇಲ್ಲ.
lakshmi vallabha ದಶಭುಜ ಗಣಪತಿಯ ಈ ದೇವಸ್ಥಾನದ 6ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ವರ್ಷದಿಂದ ವರ್ಷಕ್ಕೆ ನಮ್ಮಲ್ಲಿ ವೃದ್ಧಿ ಆಗ್ತಾ ಇದೆ, ಭಕ್ತಾದಿಗಳ ಸಂಖ್ಯೆನೂ ಸಹ ಜಾಸ್ತಿ ಆಗ್ತಾ ಇದೆ.
ವಾರ್ಷಿಕೋತ್ಸವ ತುಂಬ ಅದ್ಧೂರಿಯಾಗಿ ಬಂದಿದ್ದಾರೆ, ಮಾಡ್ತಿದ್ದೀರಾ, ಏನು ಹೇಳ್ತೀರಾ ಸರ್?
ಈ ಬಡಾವಣೆಯ ನಾಗರಿಕರು ಮತ್ತು ನನ್ನ ಹೊರಗಡೆ ಏರಿಯಾ ಜನಗಳೆಲ್ಲ ನನಗೆ ಭಾಳ ಆತ್ಮೀಯರಿದ್ದಾರೆ.
ಹೌದು.
ಅವರೆಲ್ಲ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ 6ನೇ ವರ್ಷ ಪೂರೈಸಿದ್ದೀನಿ. ನನ್ನ ಅಧ್ಯಕ್ಷತೆಯಲ್ಲಿ ಇದು 5ನೇ ವರ್ಷದ ವಾರ್ಷಿಕೋತ್ಸವ.
ವೆರಿ ಗುಡ್.
ಅದನ್ನ ಹೇಳ್ಕೊಳ್ಳೋಕೆ ಅತ್ಯಂತ ಹೆಮ್ಮೆ ಆಗುತ್ತೆ ಮತ್ತು ಭಾಳ ಸಂತೋಷ ಆಗುತ್ತೆ. ಗಣಪತಿ ನನಗಿನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ.
ಇದ್ರ ಜೊತೆಗೆ ಇವತ್ತೆಲ್ಲ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ರಿ ಸರ್?
ಇವತ್ತು ಕಲಾಭಿವೃದ್ಧಿ ಹೋಮ, ಗಣಹೋಮ, ನವಗ್ರಹ ಹೋಮ, ಗೋಪೂಜೆ ಎಲ್ಲ ಹಮ್ಮಿಕೊಂಡಿದ್ವಿ. ಎಲ್ಲ ಈಗ ಅನ್ನದಾನ ಏರ್ಪಡಿಸಿದೆ. ಸಂಜೆ ಮೆರವಣಿಗೆ ಇದೆ ರಾಜಬೀದಿಗಳಲ್ಲಿ, ಮತ್ತು ವೀರಗಾಸೆ, ಡೊಳ್ಳು ಕುಣಿತ ಎಲ್ಲ ಇದೆ ಸಂಜೆ.
ಓಕೆ. ದೇವಸ್ಥಾನದ ಇತಿಹಾಸ ಏನಾದರೂ ಹೇಳ್ತೀರಾ ಸರ್ ನಮ್ಮ ವೀಕ್ಷಕರಿಗೆ?
ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂದರೆ ಇದು ಸೌತ್ ಇಂಡಿಯಾದಲ್ಲಿ 3ನೇ ದೇವಸ್ಥಾನ ಇದು, lakshmi vallabha ganapathi.
ಹೌದು.
ಮೊದಲನೇದು ಬಂದು ತಮಿಳ್ನಾಡಲ್ಲಿದೆ, ಎರಡನೇದು ನಂಜನಗೂಡಲ್ಲಿದೆ.
ಓಕೆ. ಓಕೆ.
ನಂಜನಗೂಡಲ್ಲಿ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗೋ ಬಲಭಾಗದಲ್ಲಿ ದೇವಸ್ಥಾನ ಇದೆ.
ಓಕೆ.
ಇದು ಮೂರನೇದು ಉಪಾಧ್ಯಾಯ ಬಡಾವಣೆದು ಇಲ್ಲಿರೋದು.
ಉಪಾಧ್ಯಾಯ ಬಡಾವಣೆ ಇಲ್ಲಿ. ಓಕೆ. ಭಕ್ತಾದಿಗಳೆಲ್ಲ ಹರಕೆ ಎಲ್ಲ ಹೊತ್ಕೊಂಡ್ರೆ ಇಲ್ಲಿ ಯಾವ ರೀತಿ ಇದೆ?
ಇಲ್ಲಿ ತುಂಬ ಶಕ್ತಿ ಇದೆ ನಮ್ಮ ಗಣಪತಿನಲ್ಲಿ. ನನಗೆ ಅದೇ ಹೇಳಕ್ಕೆ ಬಹಳ ಖುಷಿ.
ಓಕೆ.
ನಾವೇನು ಅಂದ್ಕೊಂಡ್ರೂ ಆಗುತ್ತೆ ಇಲ್ಲಿ.
ಓಕೆ.
ನಾನು 5 ವರ್ಷದಿಂದ ನಾನೇ ಒಂದು ಉದಾಹರಣೆ ಇದ್ದೀನಿ ಇಲ್ಲಿ.
ಓಕೆ. ಅಂದ್ಕೊಂಡಿದ್ದೆಲ್ಲ ಕಾರ್ಯಕ್ರಮ
ಆಗುತ್ತೆ, ಖಂಡಿತ ಖಂಡಿತ ನೆರವೇರುತ್ತೆ.
ಎಲ್ಲ ಭಕ್ತಾದಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಂದು ಗಣಪತಿಗೆ ತಮ್ಮ ಅಭೀಷ್ಟವನ್ನು ಕೋರ್ಕೊಳ್ಳಿ, ಖಂಡಿತ ನೆರವೇರಿಸ್ತಾನೆ ಭಗವಂತ.
ಇದು ಉಪಾಧ್ಯಾಯ ಬಡಾವಣೆ ನಾಗದೇವನಹಳ್ಳಿ ಬಳಿ ಇದೆ. ಇಲ್ಲಿ 6ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. lakshmi ದಶಭುಜ ಗಣಪತಿ ಅಂತ ಹೇಳಿ ಇದು ವಿಶೇಷ.
ಎಲ್ಲೂ ಕೂಡ ನೀವು ಈ ದೇವಸ್ಥಾನ ನೋಡಕ್ ಸಾಧ್ಯನೇ ಇಲ್ಲ. ಮಹಾರಾಷ್ಟ್ರ ಬಿಟ್ರೆ ಇದು ಎರಡನೇ ದೇವಸ್ಥಾನ ಈ ರೀತಿ ಮೂರ್ತಿ ಇರುವಂತದ್ದು. ಗಣೇಶನ ಬಳಿ vallabha lakshmi ಕೂತಿದ್ದಾಳೆ. ಇಂತಹ ವಿಶೇಷ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವನ ನಡೆಸ್ತಾ ಇದ್ದಾರೆ. ಇವತ್ತು ಋಷಿ ಪಂಚಮಿ, ಇಡೀ ಬಡಾವಣೆಯ ನಿವಾಸಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಹಾಗೇನೆ ಅತ್ಯಂತ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಈ ಮಹೋತ್ಸವ ನಡೆದಿದೆ.
ನಮ್ಮ ಉಪಾಧ್ಯಾಯ ಬಡಾವಣೆಯ ಈ lakshmi vallabha ದಶಭುಜ ಗಣಪತಿಯ ಈ ದೇವಸ್ಥಾನದ 6ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಿಂದ, ಅದ್ದೂರಿಯಿಂದ ನಾವು ಈ ಒಂದು ವಾರ್ಷಿಕೋತ್ಸವನ ಆಚರಿಸಿದ್ದೇವೆ. ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ನಡಿಬೇಕಾದ್ರೆ ಕೇವಲ ನಾಲ್ಕಾರು ಜನರಿಂದ ಇದು ಸಾಧ್ಯವಾಗೋದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಇದು ಸಮೃದ್ಧವಾಗಿ ಸಂಪನ್ನವಾಗಲು ನಮ್ಮ ಬಡಾವಣೆಯ ನಿವಾಸಿಗಳು ಹಾಗೂ ಅಕ್ಕಪಕ್ಕದ ಎಲ್ಲ ಬಡಾವಣೆಯ ನಿವಾಸಿಗಳು ಸಹ ತಮ್ಮ ಶಕ್ತ್ಯಾನುಸಾರ ಧನವನ್ನು, ತಮ್ಮ ಕಾರ್ಯವನ್ನು ಸಹ ಇದಕ್ಕೆ ಮುಡುಪಾಗಿ ಇಟ್ಟು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ನ ವತಿಯಿಂದ ಎಲ್ಲ ಭಕ್ತಾದಿಗಳಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಏನು ವಿಶೇಷತೆ ಮೇಡಮ್ ಈ ಸಲ
ಸರ್, ಈ 6ನೇ ವರ್ಷದಲ್ಲಿ ಸಾಕಷ್ಟು ಜನರು ಸೇರಿದ್ದಾರೆ.
6ನೇ ವರ್ಷದ?
ಇದು ವರ್ಷದಿಂದ ವರ್ಷಕ್ಕೆ ನಮ್ಮಲ್ಲಿ ವೃದ್ಧಿ ಆಗ್ತಾ ಇದೆ. ಭಕ್ತಾದಿಗಳ ಸಂಖ್ಯೆನೂ ಸಹ ಜಾಸ್ತಿ ಆಗ್ತಾ ಇದೆ. ಮೊದಲು ಮೊದಲು ನಾವು ಕೇವಲ ಉಪಾಧ್ಯಾಯ ಬಡಾವಣೆಯ ನಿವಾಸಿಗಳು ಮಾತ್ರ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ರು. ಆದ್ರೆ ಈಗ ಈ ವರ್ಷದಲ್ಲಂತೂ ಇನ್ನೂ ಹೆಚ್ಚಾಗಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಲ್ಲಿ ಏನು ನಿವಾಸಿಗಳಿದ್ದಾರೆ ಆ ಎಲ್ಲ ಭಕ್ತಾದಿಗಳು ಸಹ ಬಂದು ನಮ್ಮ ಭಗವಂತನ ಒಂದು ಸನ್ಮಂಗಳವನ್ನ ಪಡಿತಾ ಇದ್ದಾರೆ. ಸೊ ಅದು ನಮ್ಗೆ ಸಂತೋಷವಾಗ್ತಾ ಇದೆ, ವೃದ್ಧಿ ಆಗ್ತಾ ಇದೆ. ಸೊ ಹಾಗಾಗಿ ನಮ್ಮ ನಿವಾಸಿಗಳ ಇಚ್ಛೆ ಏನು ಅಂತಂದ್ರೆ ಈ ಒಂದು ದೇವಸ್ಥಾನ ಇನ್ನೂ ವೃದ್ಧಿ ಆಗಬೇಕು, ಇದಕ್ಕೆ ಒಂದು ಗೋಪುರವನ್ನ ಕಟ್ಟಿಸ್ಬೇಕಂತ ನಮ್ಮ ಒಂದು ಟ್ರಸ್ಟ್ನ ಆಸೆ ಇದೆ. ಸೊ ಇದೆಲ್ಲ ಮುಂದಿನ ವರ್ಷದ ಹೊತ್ತಿಗೆ ಇದೆಲ್ಲ ನೆರವೇರ್ಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ತಾ ಇದ್ದೇನೆ.